ಆಮೇಲೆ ಇಡೀ ದೃಶ್ಯಗಳಲ್ಲಿ ಸಾಕಷ್ಟು ಸಾಕಷ್ಟು ಇವರು ಒಂದು ಸರ್ ಇದು ಇದು ಹೀಗಿದೆ ನೀವು ಇಬ್ಬರು ಸೇರ್ಕೊಳ್ಳಿ ಏನು ಮಾಡ್ತೀರಿ ನೋಡಿ ಅವ್ರ ಹಂಗೆ ಮಾತಾಡೋದು ಹಾಂ ನೋಡಿ ಸರ್ ಹಾಂ ಅಷ್ಟೇ ಸರ್ ಹಾಂ ಟೇಕ್ ಹೋಗ್ಬೇಡೋಣ ಸರ್ ಅಂದರು ಅಯ್ಯೋ ಇರಿ ಸರ್ ಇರಿ ಇರಿ ಅಂತೂ ನಾವು ಕನೆಗೆ ಕುತ್ಕೊಂಡು ಗಣಪ ಅದ್ರ ಜೊತೆ ಪಾಪ ಅವರು ನಮ್ಮ ಮಾಳ್ವಿಕ ಅಂದ ಅಂದ ಪರಂದು ಅಂದ ಬಣ್ಣೊಂದ ಅದೊಂದು ನೆಲ್ಲ ಮಣ್ಣು ನಮ್ಮ ಅವಡೆ ಬಣ್ಣು ಎಂದ ಕನ್ನಡ ಕಲಿತು ನಮಗೆ ಹೇಳ್ದಲ್ಲ ಮಲ್ಲ ಬಂಡು ಇವರೆಲ್ಲ ಸೇರಿಕೊಂಡು ಮಾಡಿದ್ದು ಇಂಪ್ರೊವೈಸೇಷನ್ಸ್ಗಳು ಹಂಗಾಗಿ ಈ ಕ್ರೆಡಿಟ್ ನನಗೇನು ಹೆಚ್ಚಾಗಿ ಗಣಪಂಗೆ ಸೇರ್ಬೇಕು ಹೇಳಿ ಅರ್ಜುನನ ಕತೆ ನೀರಿಗೆ ಕತೆ ಆಮೇಲಿಂದ ಅದೆಲ್ಲೋ ಈ ಇದರಲ್ಲಿ ಇದರ ಅಬ್ಬು ಇದ್ರದ್ದು ಯಾಕೋ ಮೇಕೆ ಸೀರೆ ಇದ್ದೀವಿ ಆ ಮೇಕೆ ಸೀರೆ ಮಾಡ್ಬೇಕಾರೆ ಫೋನ್ ಮಾಡಿಬಿಟ್ಟು ಹೇಳ್ತಾನೆ ಅಣ್ಣ ಅಣ್ಣ ಅಡ್ಡಿಲ್ಲ ಮರಿಬೇಡ ಹೇಳು ನಿಜವಲ್ಲ ನಿಜವಲ್ಲ ಅದು ಕಾಸ್ಟಮ್ ಗಿಷ್ಟುಮ್ ಎಲ್ಲ ಇವರು ಅದೇ ನನಗೆ ಟೂ ಪೀಸೆಲ್ಲ ಇರಬೇಕು ಅಂತ ನೋಡಿದ್ರು ಬೇಡ ಸರ್ ಟೂ ಪೀಸ್ ಬೇಡ ಅವರೆಲ್ಲ ಸಿಲೆಕ್ಸ್ ಮೇಲೆ ಜೈ ಜೈ ಜೈಮನೆ ಎಲ್ಲ ಹೋಗಿದ್ದಾರೆ ನನಗೆ ಇನ್ನೊಂದು ಸ್ವಲ್ಪ ನನ್ನ ಕ್ರಾಸ್ ಕೊಡಿ ಅಂತ ಹೇಳಿದ್ರು ಕ್ರಾಸ್ ಹಾಕೊಂಡೆ ನಾನು ನಮ್ಮ ಶ್ರೀನಿವಾಸ ರಾಜ್ ಅವರ ಡಿಸೈನು ನಿಜವಾಗ್ಲೂ ಒಂಥರ ನಿಮ್ಗೆ ಅವಾಗ ಮಂತ್ರ ಹೇಳಿದ್ನಲ್ಲ ಆ ರೀತಿಯಾಗಿ ಈ ಪಿಕ್ಚರ್ನ ನೀವು ಇದು ಇದು ಗೆಲುವು ಹೌದು ಅದಕ್ಕಿಂತ ಹೆಚ್ಚಾಗಿ ಕನ್ನಡದ ಜನತೆ ಗೆಲುವು ಗೆಲುವು ಗೆಲ್ವು ನಿಮ್ಗೆಲ್ಲರಿಗೂ ಒಂದು ಪ್ರಶ್ನೆ ಆಗಿತ್ತು ಯಾಕೆ ಬರ್ತಿಲ್ಲ ಯಾಕೆ ಬರ್ತಿಲ್ಲ ಅಂತ ಆ ಕೂಗು ಎಲ್ಲೋ ಪ್ರೇಕ್ಷಕರಿಗೆ ನಿಜ್ವಾಲು ಮುಟ್ಟಿದೆ ಅವರು ಅದಕ್ಕೋಸ್ಕರ ಬಂದಿತ್ತು ನಮ್ದು ಅದು ಏನೋ ಕಾಕ್ತಾಳು ಎಂದ್ಕೋತಾ ಇದ್ದು ಟೂ ತೌಸಂಡ್ ಸಿಕ್ಸು ಮುಂಗಾರು ಮಳೆ ಫಸ್ಟ್ ಬಂತು ಡಿಸೆಂಬರ್ ಇಪ್ಪತ್ತೊಂಬತ್ತು ಗಣಪ ಬಂದ್ಬಿಟ್ಟು ಮಳೆ ಸುರಿಸ್ಬಿಟ್ಟ ಆಮೇಲೆ ವಿಜಯ್ ಹೇಳ್ದೆ ವಿಜಯ್ ನೀನು ಫೆಬ್ರವರಿ ಇಪ್ಪತ್ತ್ ಬಾರೋ ಬಾರು ನಾನು ಮಳೆ ಬರ್ಸಿದ್ದೀನಿ ನೀನು ಗುಡುಗು ಸುಳ್ಳೆಲ್ಲ ಬರ್ಸಿಬಿಡು ಅಂದ ಅವಾಗೂ ನನಗೆ ಹಿಂಗೆ ಆಗಿತ್ತು ಆವಾಗ ರಿಮೇಕ್ ಸಿನಿಮಾಗಳು ಮಾಡಿ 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 ಏನು ಎಲ್ಲರ ಮನೇಲೂ ಇಷ್ಟಿದ್ವು ಸಿಡಿಗಳು ರಿಮೇಕ್ ಸೀರೆಗಳು ಅದು ಆದ್ಮೇಲಿಂದ ಒಳ್ಳೇದೋ ಆಯಿತು ಕೆಟ್ಟದ್ದು ಆಯಿತು ವಸಬರು ಎಂತೆಂತೋರು ಅಪ್ಪಯ ಪೋರ ಜಿಮ್ಮುಕ್ ಪೋರ ಅಟ್ಲ ಸೇರ ಇಟ್ಲ ಸ್ಯಾರಾ ಅಂತೇಳಿ ಮಾಡಿ ಜನ ಬ ಪಾಪ ಈ ಪ್ರೊಡ್ಯೂಸರ್ಸ್ಗಳನ್ನ ಎಂತೆ ಸುಮ್ಮ ಸುಮ್ಮನೆ ಹೋಗೋದು ಏನು ಸಾರ್ ಮುಂಗಾರು ಮಳೆಮು ಹಾಂ ನೂರು ಕೊಟ್ಲು ದುನಿಯಾ ಅದು ಯಾಬೈ ಕೊಟ್ಲು ಅವನೇ ಎಂತಾಯ್ತು ನಮ್ಮ ಸಿನ್ಮಾಕ್ಕೆ ಸಿಕ್ಸ್ಟಿ ಫಾರ್ಟಿ ಹಂಡ್ರೆಡ್ ಹಂಡ್ರೆಡ್ ಸೈಡ್ ಅಮ್ಮಸ್ತೆ ಮೂರು ಕೊಟ್ರು ಸರ್ ಸಿನ್ಮಾ ಸೈಜು ಅವನೇಮೆ ಆ ಮನೇಲಿರೋ ಹುಡುಗರ್ನೆಲ್ಲ ಜಿಮ್ಮಿಗೆ ಕಳಿಸ್ಬಿಟ್ರು ಹೇ ಸುಡ್ರಾ ಒಡು ಗಣೇಶಡು ನೂರು ಕೊಟ್ರು ಸೇಷಂಟ ನಿಮ್ಮ ಪೋರಾ ಒಟ್ಟು ಜೋಡು ಸುಡ ದುನಿಯಾ ವಿಜಯ್ ಅರವೈ ಕೋಟ್ಲು ಅಂಟ ಪೂರಾ ಅಂತ ಕಳಿಸಿ ಕಳಿಸಿ ಅವನು ಆ ಡೈರೆಕ್ಟ್ಗಳಿಗೆ ಹೀರೋಗಳಿಗೆ ಏನೇನೂ ಗೊತ್ತಿರಲಿಲ್ಲ ಹಂಗೆ ಮಾಡಿ ತಿರ್ಗಾ ಜನ ಬರೆದಂಗೆ ಮಾಡಾಕ್ಬಿಟ್ರು ಇದು ಮತ್ತು ಎರಡು ಸಾವಿರದ ಇಪ್ಪತ್ತಾರು ಅದು ಎರಡು ಸಾವಿರದ ಆರು ಅದು ಎಂಟು ಇದು ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ನಾಲ್ಕು ಕರೆಕ್ಟ್ ಮಾಡ್ದಮ್ಮ ನೀನು ಒಳ್ಳೆಯವಳು ಅಮ್ಮಯ್ಯ ನೀವು ಬಲೆ ಬಲೆ ಇದೆಯಾ ಕಣ ನೀನು ಎಂಟು ಇದು ಫಸ್ಟು ವಿಜಯ್ ಹೇಳ್ಬಿಟ್ಟ ಗಣಪ ನಾನು ಹೋಗ್ಬಿಟ್ಟು ಗದೇ ಆಡಿಸ್ಬಿಟ್ಟು ಬಂದ್ಬಿಡ್ತೀನಿ ಆಮೇಲೆ ನೀನು ಹೋಗಿ ಚಕ್ರ ಆಡಿಸ್ಬಿಡು ಸುದರ್ಶನ ಚಕ್ರ ತಿರುಗಿಸ್ಬಿಡು ಕರ್ನಾಟಕದ ಮೂಲ ಮೂಲಿಗೆ ಅಂತೇಳಿ ಎಲ್ಲ ಡಣ್ಣ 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 ತಿರುಗಿಸ್ಬಿಟ್ರು ಪ್ರಣಯ್ಯ ತಂದ ತಂದ ಒಂದು ಗರ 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 ಎಲ್ಲ ಗದ್ದೆ ತಿರುಗಿಬಿಡ್ತು ಎಲ್ಲ ಬರ್ತಿದ್ದಾರೆ ನೋಡ್ತಿದ್ದಾರೆ ನಮ್ಮ ಶ್ರೀನಿವಾಸರಾಜ್ ಅವ್ರಿಗೆ ನಮ್ಮ ಎಷ್ಟು ನಮ್ಗೆ ಅದಕ್ಕಿಂತ ನಮಗೆ ನಮ್ಮ ನಮಗೆ ಈ ಕರ್ನಾಟಕದ ಮೂಲ ಮೂಲೆಯಿಂದ ಕಲಾವಿದರು ಬರಲಿ ಎಲ್ಲ ಬರಲಿ ಅಂತಿದ್ವಿ ಈಗ ನಮಗೆ ದಾವಣಗೆರೆಯಿಂದ ನಮ್ಮ ಪ್ರೊಡ್ಯೂಸರ್ ಪ್ರಶಾಂತ್ ಅವ್ರು ಬಂದಿರೋದು ನಮಗೆ ಭಾಳ ಖುಷಿ ಅವ್ರಿಗೆ ಅದೇನು ಏನು ಕಾನ್ಫಿಡೆನ್ಸು ಇದನ್ನ ಇಷ್ಟೇ ರಿಚ್ ಆಗಿ ಮಾಡಬೇಕು ಅಂತ ನಮ್ಮ ಡೈರೆಕ್ಟ್ರು ಅವರು ಇಬ್ರು ನಾವು ವ್ಯಾನ್ ಕಮ್ಮಿ ಇದ್ದೀವಿ ಸರ್ ಮಾಡೋಣ ಜನ ಕರ್ಸೋಣ ಅಂತ ಅವರು ಅವತ್ತೇ ಹೇಳಿದರು ನಾನು ಇದು ಮಾರ್ಕೆಟಿಗೂ ಬಿಡಲ್ಲ ಸರ್ ನಮ್ಮ ಇವತ್ತು ಶೂಟಿಂಗ್ ಮುಗಿದ ತಕ್ಷಣ ನಂದು ಸಿನಿಮಾ ಮುಗಿಯಲ್ಲ ನಂದು ಆಮೇಲೆ ನನ್ನ ಸ್ಟಾರ್ಟ್ ಆಗುತ್ತೆ ನನ್ನ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ನಿಜವಾಗ್ಲೂ ಪ್ರಶಾಂತ್ ಸರ್ ನೀವ್ರು ಉಗಾಂಡಾಗೆಲ್ಲ ಹೋಗಿ ಕಷ್ಟಪಟ್ಟು ದುಡ್ಕೊಂಡು ಏನೇನೋ ಮಾಡಿ ಆ ಧೂಳು ಆ ಗಾಳಿ ಆ ಜನ ಏನು ತಿಂದ್ರೋ ಏನು ಬಿಟ್ರೋ ಪಾಪ ನಾವು ಕೀನಿಯಾಗಿ ಹೋಗಿದ್ವಿ ಭಾರಿ ಕಷ್ಟ ಅಲ್ಲೆಲ್ಲ ಯಾವುದು ಕೀನ್ಯದ ಬರೀ ಪ್ರಾಣಿನೇ ಮೊದಲು ಸಗಾಗ ಸೊ ಜಿರ್ತೆ ಸಿಂಹ ಹುಲಿ ಅಂತಂದ್ವಿ ಆಮೇಲೆ ಪ್ಯಾಕತ್ ಬಂದ್ರೆ ಯಾವಾಗ ತಾಯಿ ಅಂತಂತಿದ್ವಿ ಎಷ್ಟು ಇಪ್ಪತ್ತೈದು ದಿವಸ ಇಲ್ಲಿ ನೋಡ್ರಿ ಪರಿ ಅವೇನ ಅವೇ ಅವ ನಮ್ಮನ್ನು ನೋಡಿ ಅದಾಗಿದೆ ಒಂದು ಒಂದು ಆಸೆ ಇದೆ ಅದು ಯಾವುದೋ ಒಂದು ಸಿಂಹಪ್ಪ ಕೆಟ್ಟದಾಗ ಹಿಂಗೆಲ್ಲ ಮುಖ ಮಾಡ್ಕೊಂಡು ಹಿಂಗೇ ಆಯಿತು ನಾವು ಜೀಪ್ ತಗೊಂಡು ಹಂಗೆ ಹೋಗ್ತಿದ್ವು ಅದು ಹಿಂಗೆ ಸರಿ ಸರಿ ನಮ್ಮನ್ನು ನೋಡ್ತೀನಿಂಗೆ ಹಂಗೆ ಫಾಲೋ ಮಾಡ್ತಿದ್ದೆವು ಅದೆಂಥ ಕೆಮಿಕಲ್ ಬಿಟ್ಬಿಡ್ತಪ್ಪ ವಾಸನೆ ಫೋರ್ ೂ ರಾಮ ಬಿದ್ದು ಒದ್ದಾಡ್ಬಿಟ್ವಿ ಅದನ್ನು ಆಮೇಲೆ ಈಗ ನೋಡಿ ನಗುತ್ತ ನಮ್ಮ ನೋಡ್ರು ಹ್ಞೂ ಹ್ಞೂ ಅಯ್ಯೋ ಸಿ ಅಂತ ಅಂದ್ಕೊಂಡಿನ ನಿಜವಾಗ ಬರೀ ಪ್ರಾಣಿನೇ ಪ್ರಾಣಿ ನೋಡಿ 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 ನಮಗೆ ಹೆಂಗಾಗ್ಬಿಡ್ತು ಅಂತಂದ್ರೆ ಅಂದ್ರೆ ಅಯ್ಯ ಹೋಗಪ್ಪ ಅಂತ ನಂಗಾಯಿತು ಅದೇ ಥರ ನಾನು ಉಗಾಂಡ ನೆನಪಿಸ್ಕೊಂಡೆ ಸಾರು ಅಲ್ಲಷ್ಟು ಕಷ್ಟ ಪಿತ್ತು ಬಂದು ಮಾಡಿ ಇಂಥ ಒಂದು ಪಣಿಯ ಸಖಿ ಮಾಡಿದ್ರಲ್ಲ ನಮ್ಮ ಅವ್ರಿಗೆ ಮತ್ತು ಪ್ರಶಾಂತ್ ಸರ್ಗೆ ಬಂಗಾರದ ಗಣಿ ಮತ್ತೆ ಓಪನ್ ಆಗ್ಬಿಡ್ತು ಕೆ ಜಿ ಎಫ್ ಫುಲ್ಲು ಓಪನ್ ಆಯಿತು ಅದೆಲ್ಲ ನಿಮ್ಮೆಲ್ಲರ ಒಂದು ಶ್ರಮ ಅಲ್ಲ ಪ್ರೀತಿ ಅಭಿಮಾನ ನಮ್ಮೆಲ್ಲರ ಶ್ರಮ ಹಿಂಗಾಗಿ ಶರಣ್ಯ ಅಂತೂ ಈ ಸಿನಿಮಾ ಗೆದ್ದಿರೋದು ನನ್ನ ನಿಂದನೆ ಟನ್ ಟಂಜ ಅಂತ ಒಳ್ಳೊಳಗೆ ಖುಷಿ ಸರ್ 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 ಡ್ಯಾನ್ಸ್ ಚೆನ್ನಾಗಿತ್ತು ಅಂತ ಹೇ ಸೂಪರ್ ಮೇಡಮ್ಮ ನೀನು ಏನಮ್ಮ ಗಣೇಶ್ ಪಾಪನ್ ಸುಮ್ಮನೆ ಕುಣಿಸ್ಬಿಡ್ತೇ ಗಣೇಶನ್ ಕುಣಿಸ್ಬಿಟ್ಟು ಡಿಷ್ಕಾ ಟಿ ಟಿ ಅಲ್ಲ ಇದು ಸಿನಿಮಾ ಸಕ್ಸಸ್ ಮೇಟು ಬಟ್ ಈ ಕಾರ್ಯಕ್ರಮ ಸಕ್ಸಸ್ ಆಗೋಯ್ತಿ ಅಲ್ಲ ಅಲ್ಲ ಅದೊಂಥರ ಕಾಂಟ್ರಿಬ್ಯೂಷನ್ ಅಲ್ವಾ ಎಲ್ಲರೂ ಸಾಧು ಫೋನ್ ಮಾಡಿ ಹೇಳ್ತಾರೆ ಗೆಲ್ಲಿಸ್ಬಿಟ್ಟೆ ಅಂತಂದರು ಅಯ್ಯೋ ನಿಮ್ಮ ಮನೆ ಒಂದು ಪ್ರಮ ರಮೇಶನ್ಗೂ ಬರಲಿಲ್ಲ ಫೋನ್ ಮಾಡಿದ ತಕ್ಷಣ ಎಗ್ರಗಣ್ಬಿಟ್ಟು ಗೆದ್ಬಿಟ್ಟಲ್ವಾ ಅಂತಾರೆ ಪ್ರಮೇಶನ್ ಬರಬೇಕಲ್ವಾ ಅಂತಂದ್ರೆ ಸಿದ್ದರಾಮಯ್ಯ ಬಿಡ್ತಿಲ್ವಲ್ಲ ಅಂತಾರೆ ಅಲ್ಲೇ ಇರಲಿ ಪಾಪ ಗೊತ್ತಿಲ್ಲ ನೆಕ್ಸ್ಟ್ ಎಮ್ ಎಲ್ ಎನೋ ಎಂ ಪಿನೂ ಏನಾಗಲಿ ನಮ್ಮ ಸಿನಿಮಾಗಳಿಗೆ ಗೆಲ್ತಾನೆ ಇರಲಿ ಎಲ್ಲರಿಗೂ ಮತ್ತಮ್ಮೆ ಮಗದಮ್ಮೆ ಶರಣೋ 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 ನಮಸ್ಕಾರ ನಮಸ್ಕಾರ ನಮ್ಮ ಸಿನಿಮಾದಲ್ಲಿ ಗಣೇಶ ಗಣಪ ಹೇಳ್ತಾರೆ ಗಣಪ ಈ ಥರದೊಂದು ನಿಜವಾಗಲೂ ನಿಜವಾಗಲೂ ಒಂದು ರೀತಿ ಬೇರೆ ಯುಗ ಪರ್ವ ಗಣಪ ಗಣಪನ ಪರ್ವ ಶುರುವಾಯ್ತಲ್ಲ ನಮಗೆ ಚಿತ್ರರಂಗಕ್ಕೆ ಅಭಿಮಾನಿಗಳಿಗೆ ಎಲ್ಲರಿಗೂ ಪ್ರೇಕ್ಷಕ ಪ್ರಭುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣು ಶರಣೋ ಶರಣು